Hi friends, Flavour by Sheeba ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಅಕ್ಕಿ ರೊಟ್ಟಿ ಮತ್ತು ಕುಂಬಳಕಾಯಿ ಪಲ್ಯ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಭಾಳ ಟೇಸ್ಟಿಯಾಗಿರುತ್ತೆ, ಒಳ್ಳೆ ಕಾಂಬಿನೇಷನ್ದು ಬ್ರೇಕ್ಫಾಸ್ಟ್ ಅದು. ಅದು ಹೇಗೆ ಮಾಡೋದು ಅಂತ ಹೇಳ್ತೀನಿ. ಫಸ್ಟ್ ಒಂದು ಬೌಲಲ್ಲಿ ನೀವು ಯಾವ ಅಳತೆಯಲ್ಲಿ ತೊಗೊಳ್ತೀರಾ, ನಾನು 2 ಸ್ಪೂನು ಈ ಸ್ಪೂನಲ್ಲಿ ತೊಗೊಳ್ತಾ ಇದ್ದೀನಿ. ಇದರಲ್ಲಿ 2 ಸ್ಪೂನು ಅಕ್ಕಿ ಹಿಟ್ಟು, 2 ಸ್ಪೂನ್ ಅಕ್ಕಿ ಹಿಟ್ಟು, 1 ಸ್ಪೂನು ಸಣ್ಣ ರವೆ, ಚಿರೋಟಿ ರವೆ, ಆಯಿತಾ? 2 ಅಕ್ಕಿ ಹಿಟ್ಟು, 1 ಸ್ಪೂನು ಚಿರೋಟಿ ರವೆ, ಆದಷ್ಟು ತಗೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡು ತಣ್ಣೀರಲ್ಲಿ ಇದನ್ನು ಕಲಿಸ್ಬೇಕು. ತಣ್ಣೀರಲ್ಲಿ ಈ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಳ್ಳಿ. ಫಸ್ಟು ರವೆ ಇದೆಲ್ಲ ಒಟ್ಟಿಗೆ ಮಿಕ್ಸ್ ಆಗಲಿ. ಆಮೇಲೆ ನೀರು ಹಾಕ್ಕೊಳ್ಳಿ. ತಣ್ಣೀರು ಹಾಕ್ಕೊಂಡು ಅದನ್ನ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಇಡ್ಲಿ ಹಿಟ್ಟಿಗಿಂತನೂ ಗಟ್ಟಿಯಾಗಿ ಬರಬೇಕು, ಆ ಲೆವೆಲಲ್ಲಿ ಅದನ್ನು ಕಲಿಸ್ಬೇಕು. ನೋಡಿ, ಈ ಲೆವೆಲಲ್ಲಿ ಇರಬೇಕು. ಇದನ್ನು ಕಲಿಸ್ಬಿಟ್ಟು ಒಂದು 10 ನಿಮಿಷ ಇಡಿ. ಆಗ ಆ ರವೆ ಎಲ್ಲ ಚೆನ್ನಾಗಿ ಒನೆಯುತ್ತೆ, ಮತ್ತು ಅಕ್ಕಿ ಹಿಟ್ಟನ್ನು ನೀರಿಗೆ ಹೊಂದ್ಕೊಳ್ಳುತ್ತೆ. ಆಗ ಇನ್ನೊಂದು ಸ್ವಲ್ಪ ಗಟ್ಟಿಯಾಗುತ್ತೆ. ಅದನ್ನು ಈಗ ತವ ಇಟ್ಬಿಟ್ಟು, ತವ ಬಿಸಿ ಆದಮೇಲೆ ತವಾಗೆ ಹಿಂಗೆ ಹಾಕ್ಬಿಟ್ಟು ಕೈಯಲ್ಲಿ ಬಳಿಯೋದು. ಕೆಲವರು ಸ್ಪೂನಲ್ಲೂ ಕೂಡ ಹಾಕ್ತಾರೆ, ಬಟ್ ನಾನು ಯೂಶ್ವಲಿ ಕೈಯಲ್ಲೇ ಬಳಿಯೋದು ಯಾವಾಗ್ಲೂ. ತುಂಬ ಚೆನ್ನಾಗಿ ಬರುತ್ತೆ ರೊಟ್ಟಿ, ತೆಳುವಾಗಿ ಬರುತ್ತೆ, ಕ್ರಿಸ್ಪಿಯಾಗಿರುತ್ತೆ, ಆಯಿಲ್ ಇಲ್ಲದೆ ಒಂಥರ ಟೇಸ್ಟಿಯಾಗಿ ತಿನ್ನೋಂಗಿರುತ್ತೆ. ನೋಡಿ, ನೀವು ಅದನ್ನು ಮುಚ್ಚೋದೇನು ಬೇಡ, ಹಾಗೆ ಓಪನ್ ಆಗೇ ಇಡಿ ತವಾದಲ್ಲಿ, ಹಾಗೇ ಆಗಲಿ. ಕಲರ್ ಬರೋ ತನಕ ರೊಟ್ಟಿನ ಎತ್ತಲಿಕ್ಕೆ ನೋಡಬಾರ್ದು. ನೋಡಿ, ಈ ಥರ ಹಿಂಗೆ ಸೈಡ್ಸ್ ಎಲ್ಲ ಬ್ರೌನ್ ಕಲರ್ ಬರುತ್ತೆ ನೋಡಿ. ಈಗ ತೆಗೀರಿ, ಆಗ ಈಸಿಯಾಗಿ ಬರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಏನು ಬೇಡ ಇದಕ್ಕೆ, ಆಯಿತಾ? ನೋಡಿ ಎಷ್ಟು ಚೆನ್ನಾಗಿ ಬಂತು. ಈ ಥರ ಈ ಅಕ್ಕಿ ರೊಟ್ಟಿನ ಮಾಡ್ಕೊಳ್ಬೇಕು. ತುಂಬ ಚೆನ್ನಾಗಿ ಬರುತ್ತೆ, ಇದನ್ನು ಮಾಡಿ ನೋಡಿ. ಆಮೇಲೆ ಇದಕ್ಕೊಂದು ಟಿಪ್ಸು ಹೇಳ್ತೀನಿ, ಏನು ಅಂದರೆ ತವಾದಲ್ಲಿ ಎಣ್ಣೆ ಇರಬಾರ್ದು. ಎಣ್ಣೆ ಇದ್ದರೆ ಈ ಥರ ಎದ್ದೇಳೋದಿಲ್ಲ. ಆಗ ಒಂದು ಚಂದ ಒಂದು ಬಟ್ಟೆಲಿ ಚಂದ ಒರೆಸ್ಬಿಟ್ಟು, ಫಸ್ಟ್ ಟೈಮ್ ಚೆನ್ನಾಗಿ ಬರಲ್ಲ, ಸೆಕೆಂಡ್ ಟೈಮ್ ಚೆನ್ನಾಗಿ ಬರುತ್ತೆ. ಈಗ ಕುಂಬಳಕಾಯಿ ಇದು, ಸಿಹಿ ಕುಂಬಳ ಇದು. ಇದನ್ನು ನಾನೊಂದು ಕಾಲು ಭಾಗ ತೊಗೊಂಡಿದ್ದೀನಿ ಆ ಕುಂಬಳದಲ್ಲಿ ಅಷ್ಟೇ, ಸಣ್ಣದಾಗಿ ಹೆಚ್ಚಿಟ್ಟಿರೋದು. ಆ ಕುಂಬಳಕಾಯಿ ಹೆಚ್ಚಿಟ್ಟಿರೋದು ಎಷ್ಟಿದೆಯೋ ಅದು ಅರ್ಧ ಭಾಗ ಈರುಳ್ಳಿ ಬೇಕು, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ತೆಂಗಿನ ತುರಿ, ಇದು ಒಗ್ಗರಣೆ ಹಾಕಲಿಕ್ಕೆ ಕರಿಬೇವಿನ ಸೊಪ್ಪು, ಟೊಮ್ಯಾಟೊ, ಒಣಮೆಣಸಿನ್ಕಾಯಿ, ಉಪ್ಪು, ಮತ್ತು ಇಂಗು. ಇಂಗು ಮೇಯ್ನ್ ಇದರಲ್ಲಿ, ಅದ್ರದ್ದು ವಾಸನೆನೇ ಒಂದು ಚಂದ ಅನಿಸೋದು. ಇದಿಷ್ಟು ನಾನು ರೆಡಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಈಗ ನಮಗೆ ಒಂದು ತವ ಇಟ್ಕೊಳ್ಳೋಣ, ಒಂದು ಬಾಣಲಿ ಇಟ್ಕೊಳ್ಳೋಣ. ಬಾಣಲಿ ಇಟ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕೋಣ. ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಹಾಕ್ಕೊಳ್ಬೇಕು. ಸಾಸಿವೆ ಸಿಡೀತದೆ. ಸಿಡಿದಾದ ಮೇಲೆ ನೋಡಿ, ಸಾಸಿವೆ ಸಿಡಿದಾದ ಮೇಲೆ ಒಣಮೆಣಸಿನ್ಕಾಯಿ ಹಾಕಿ, ಆ ಒಣಮೆಣ್ಸಿನ್ಕಾಯಿ ಅಷ್ಟೇ ನಮಗೆ ಖಾರಕ್ಕಿರೋದು, ಹಾಗಾಗಿ ಸ್ವಲ್ಪ ಬೇಕಾದ ಜಾಸ್ತಿ ಹಾಕ್ಬೋದು. ಅದಕ್ಕೆ ನಾನು ಫಸ್ಟ್ ಅದನ್ನ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಅದು ಆಯಿಲಲ್ಲಿ ಖಾರ ಹಿಡಿಯುತ್ತೆ. ಮತ್ತು ಕರಿಬೇವಿನ ಸೊಪ್ಪು ಹಾಕ್ಕೊಳ್ಳಿ. ಇದಿಷ್ಟು ಆದಮೇಲೆ ಅದು ಚೆನ್ನಾಗಿ ಒಂಚೂರು ಫ್ರೈ ಆಗಲಿ, ಚೆಂದ ಫ್ರೈ ಆಗಲಿ. ಅದಾದಮೇಲೆ ನಾವು ಹೆಚ್ಚಿಟ್ಕೊಂಡಿದ್ವಲ್ಲ ಆ ಈರುಳ್ಳಿನ ಹಾಕ್ಕೊಳ್ಬೇಕು. ಕುಂಬಳಕಾಯಿನ ಹೆಚ್ಚಿದಾಗ ಒಂದು ಪ್ಲೇಟ್ ಇದ್ದರೆ ಅರ್ಧ ಪ್ಲೇಟು ಈರುಳ್ಳಿ ಹೆಚ್ಚಿರೋದಿರಬೇಕು. ಈರುಳ್ಳಿ ರಸದಲ್ಲೇ ಅದು ಬೇಯೋದು, ಹಾಗಾಗಿ ಅದನ್ನು ನಾನು ರಿಪೀಟ್ ಮಾಡ್ತಾಯಿದ್ದೀನಿ. ಈರುಳ್ಳಿ ಹಾಕ್ಕೊಳ್ಬೇಕು. ಈರುಳ್ಳಿ ಆದಮೇಲೆ ಟೊಮೆಟೊ ಹಾಕ್ಕೊಳ್ಳಿ. ಟೊಮೆಟೊನ ಆದಮೇಲೆ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಆದಮೇಲೆ ಹಿಂಗೆ ಹಾಕಬೇಕು. ಹಿಂಗೆ ಸ್ವಲ್ಪ ಜಾಸ್ತಿನೇ ಹಾಕಿ, ಕುಂಬಳಕಾಯಿ ಪಲ್ಯ ಆದ್ದರಿಂದ ಸ್ವಲ್ಪ ಜಾಸ್ತಿನೇ ಹಾಕಿ ಹಿಂಗನ್ನ. ಅದು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ನಾವು ಹೆಚ್ಚಿಟ್ಟಂಥ ಕುಂಬಳಕಾಯಿನ ಹಾಕ್ಕೊಳ್ಬೇಕು. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ, ಮಿಕ್ಸ್ ಮಾಡಿಬಿಟ್ಟು ನೀರು ಹಾಕಬಾರ್ದು. ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಿಡಿ. ಆ ಆವಿಲೇ ಅದು ಬೇಯುತ್ತೆ. ಜೊತೆಗೆ ಈರುಳ್ಳಿದು ರಸ, ಟೊಮೆಟೊದ ರಸ ಅದರಲ್ಲೇ ಬೇಯುತ್ತೆ. ಸಿಮ್ಮಲ್ಲಿ ಇಟ್ಬಿಟ್ಟು ಬಿಟ್ಬಿಡಿ, ಒಂದು 5 ಮಿನಿಟ್ಸ್ ಆಗಲಿ ಬೇಯುತ್ತೆ. ಫೈನಾಗಿ ಆಗುತ್ತೆ ಕುಂಬಳಕಾಯಿ ಪಲ್ಯ. ರೆಡಿ ಆಗ್ತು ನೋಡಿ, ರೆಡಿಯಾಗಿದೆ. ಈಗ ಪಲ್ಯನ ಆಮೇಲೆ ಸರ್ವ್ ಮಾಡ್ಕೊಳ್ಳೋದು. ಮುಚ್ಚಿಟ್ಕೊಳ್ಳಿ. ಕುಂಬಳಕಾಯಿ ಬೆಂದಿದೆಯಾ ಅಂತ ನೋಡಬೇಕು ಅಂದರೆ ಆ ಸ್ಪೂನಲ್ಲಿ ಒಂದ್ಸಲ ಹಿಂಗೆ ಅಮ್ಕಿದ್ರೆ ಸಾಕು, ಆಗ ತಕ್ಷಣ ಅದೊಂಥರ ಸ್ಮ್ಯಾಶ್ ಆಗಿಬಿಡುತ್ತೆ. ಹಾಗಾದಾಗ ನಮ್ಗೆ ಗೊತ್ತಾಗುತ್ತೆ ಬೆಂದಿದೆ ಅಂತ. ಹಾಗೆ ಇರುತ್ತೆ. ತಿನ್ನುವಾಗ ಅದು ಸಾಫ್ಟಾಗಿ ನಮಗೆ ಸಿಗುತ್ತೆ ತಿನ್ನಲಿಕ್ಕೆ. ಮುಚ್ಚಿಟ್ಬಿಟ್ಟು ಅದನ್ನ ಇದಾದಮೇಲೆ ತೆಂಗಿನಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ಳಿ. ಸ್ಟವ್ ಆಫ್ ಮಾಡ್ಕೊಳ್ಳಿ, ಸಾಕು. ಆಫ್ ಮಾಡಿಕೊಂಡು ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಕುಂಬಳಕಾಯಿ ಪಲ್ಯ ತುಂಬ ಚೆನ್ನಾಗಿರುತ್ತೆ ಅಕ್ಕಿ ರೊಟ್ಟಿಗೆ. ಇದನ್ನ ನೀವು ಖಂಡಿತ ಮನೇಲಿ ಮಾಡಿ ಅದರ ಟೇಸ್ಟ್ ಹೆಂಗೆ ಅಂತ ಹೇಳಬೇಕು. ಅಲ್ಲಿವರೆಗೂ take care, bye bye, thank you.